ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಗಸ್ತ್ಯ ಬಂದು ನಿಂತಿರ್ತಾನೆ, ನಿಜವಾದ ಅಗಸ್ತ್ಯ. ಆದರೆ ಮುಖವಾಡ ಧರಿಸಿರ್ತಕ್ಕಂಥ ಅಗಸ್ತ್ಯ ಈಗಾಗಲೇ ಎಸ್ಕೇಪ್ ಆಗಿರ್ತಾನೆ. ಸರಿ, ಅದೇ ಥರ ನಟನೆ ಮಾಡಿ, ಯಾಕೆಂದರೆ ಕಾವೇರಿ ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾಳೆ ಅಗಸ್ತ್ಯಾಗೆ ಅದೇ ಥರ ನಟನೆ ಮಾಡ್ಕೊಂಡು ಬರ್ತಾನೆ. ಕಾಲರ್ ಹತ್ರ ಈ ಕೈ ಅಂದ್ಕೊಂಡು ಬರ್ತಿದ್ದವನೇ. ಶಶಿ ಎಲ್ಲ ಏನು ಅಗಸ್ತ್ಯ, ಒಂದು ಫೋನ್ ಇಲ್ಲ ಏನಿಲ್ಲ, ಹೇಳಿ ಹೋಗ್ಬೇಕು ತಾನೇ ಅಂತೇಳಿ ಕೇಳ್ತಾರೆ. ಹಾಗೆಯೇ ಎಲ್ಲರೂ ಕೂಡ ಅವ್ರವ್ರದ್ದೇ ಆಗಿರ್ತಕ್ಕಂಥ ದಾಟಿನಲ್ಲಿ ಪ್ರಶ್ನೆ ಮಾಡ್ತಾರೆ. ಆನಂತರ ಪ್ರಮೋದ ದೇವಿಯವರು ವೃಂದ ಹತ್ರ ಹೋಗಿ, ವೃಂದ ಇನ್ನೇನಿದ್ರು ನೀನು ಇಲ್ಲಿವರೆಗೂ ನೀನು ಸಹಾಯ ಮಾಡಿದ್ದೆ ಸಾಕು, ನಿನ್ನ ಅವಶ್ಯಕತೆ ಇನ್ನಿಲ್ಲ ನಮಗೆ, ನೀನು ಮನೆಯಿಂದ ಹೋಗ್ಬೋದು ಹಾಗಂತಿದ್ದಾಗೇ ವಿವೇಕು, ಏನಜ್ಜಿ ನನ್ನ ತಂಗಿನ ಹೀಗೆಲ್ಲ ಮಾತಾಡ್ತೀರಾ? ನೋಡಪ್ಪ ವಿವೇಕ್, ನೀನು ಈ ಮನೆ ಹಳಿಯ, ನಿನ್ನನ್ನು ಎಷ್ಟು ಗೌರವಯುತವಾಗಿ ನಡ್ಸ್ಕೋಬೇಕು ಹಾಗೆ ನಡ್ಸ್ಕೋತಿದ್ದೀವಿ, ನಿನ್ನ ಗೌರವನ ಉಳಿಸ್ಕೊ, ನೀನು ನೀನು ಮಾತಾಡಬೇಡ. ವೃಂದ ಇದ್ದವಳಾಗಿದ್ದರೆ ನನ್ನನ್ನು ಬೇಕಾದಾಗ ಯೂಸ್ ಮಾಡ್ಕೊಳ್ಳೋದು, ಬೇಡದೇ ಇದ್ದಾಗ ಬಿಸಾಕದ ಅಜ್ಜಿ. ಹಾಗೇನು ಮಾಡಿಲ್ಲ ನಾವು. ನನ್ನನ್ನು ಹಸೆಮಣೆವರೆಗೂ ಕೂಡ ಕರ್ಕೊಂಡೋಗಿ ಇವಳೇ ನನ್ನ ಮನೆ ಸೊಸೆ ಆಗಬೇಕು ಅಂತ ಹೇಳಿ ಅಷ್ಟೆಲ್ಲ ಮಾಡಿ ಹಸೆಮಣೆವರೆಗೂ ಕೂಡ ಕರ್ಕೊಂಡೋಗಿ ನನ್ನನ್ನು ವಾಪಸ್ ಬರೋ ಹಾಗೆ ಮಾಡಿದ್ದಾರೆ ಅನ್ನೋದು ಅವಳು ಜ್ಞಾಪಿಸ್ಕೊಳ್ತಾಳೆ. ವಿವೇಕನೂ ಕೂಡ ಅವನು ಕೂಡ ಹಾಗೇನೆ ಜ್ಞಾಪಿಸ್ಕೊಳ್ತಾ ನಿಂತಿರ್ತಾರೆ. ಸರಿ, ಆನಂತರ ಮತ್ತೆ ಪ್ರಮೋದ ದೇವಿಯವರು ಹೇಳ್ತಾರೆ, ನನಗೆ ಈಗಲೇ ನೀನು ಎಲ್ಲ ಲಗೇಜೆಲ್ಲ ಗಂಟು ಮೂಟೆ ಕಟ್ಕೊಂಡು ಓಡ್ತಾ ಇರು, ಈಗಲೇ ಹೋಗಬೇಕಾ ನಾನು ಅಂದಾಗ ಮತ್ತೆ ಪ್ರಮೋದ ದೇವಿಯವರು ಇರಲಿ, ಯಾಕೆಂದರೆ ಸಂಕ್ರಾಂತಿ ಹಬ್ಬ ಹತ್ರ ಬಂದಿದೆ, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡೇ ಹೋಗು, ನಿನ್ನ ಉಳಿಸ್ಕೊಳ್ಳೋ ಸೆಕೆಂಡ್ ಥಾಟ್ಸ್ ಇಲ್ಲವೇ ಇಲ್ಲ ಅಂತ ಹೇಳು ಹೇಳು ಹೊರಟೋಗ್ತಾರೆ. ಆನಂತರ ಅಣ್ಣ ತಂಗಿ ಇಬ್ಬರೂ ಮಾತನಾಡ್ತಾರೆ, ಏನು ವಿ ನಿನ್ನನ್ನೇ ಮನೆ ಬಿಟ್ಟು ಹೋಗು ಅಂತ ಅಂತಾರಲ್ಲ, ನನಗೆಷ್ಟು ನೋವಾಗ್ತಾಯಿದೆ. ಅದಕ್ಕೆ ಅವಳು ಹೇಳ್ತಾಳೆ, ನೋಡೊಬ್ಬರು ನಾನು ಈ ಮನೆ ಸೊಸೆ ಆಗಬೇಕು ಅಂತೇಳಿ ಅಷ್ಟು ಅಕ್ಕರೆಯಿಂದ ಪ್ರೀತಿಯಿಂದ ನೋಡ್ಕೊಳ್ತಾ ಹಸೆಮಣೆವರೆಗೂ ಕೂಡ ಹೋಗಿ ಮದುವೆ ಆನಂತರ ನಿಂತೋಯ್ತು. ಇಷ್ಟೆಲ್ಲ ಆಗೋದಕ್ಕೆ ಇವರೇ ಕಾರಣ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಹೇಳ್ತಾಳೆ. ಏನು ಮಾಡ್ತಾಯಿದ್ದಾನೆ ಅಗಸ್ತ್ಯ ನೋಡೋಣ ಬಾ ಅಂತೇಳಿ ಬಂದಾಗ ಅಗಸ್ತ್ಯ ಮತ್ತು ಕಾವೇರಿ ಪರಸ್ಪರ ಒಬ್ರಿಗೊಬ್ರು ಊಟ ಮಾಡಿಸ್ಕೊಳ್ತಾ ಇರ್ತಾರೆ. ಅದನ್ನು ನೋಡ್ಬಿಟ್ಟು ಉರ್ದು ಹೋಗ್ತದೆ ವೃಂದಾಗೆ, ಯಾಕೆಂದರೆ ಅವಳು ತಂದಿರೋ ಕರ್ತಂದಿರೋ ಅಗಸ್ತ್ಯ ಅಂತ ತಿಳ್ಕೊಂಡಿದ್ದಾಳೆ. ಹಾಗಾಗಿ ಬಾಯ್ಲಿ ನಿನ್ನ ಜೊತೆ ಮಾತಾಡ್ಬೇಕು ಸ್ವಲ್ಪ ಅಂತೇಳಿ ದರ ದರ ದರನೇ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಆಚೆಗೆ. ಹಿಡ್ಕೊಂಡು ಎಳ್ಕೊಂಡೋಗಿ, ನಿನಗೆ ಸ್ವಲ್ಪ ನೆನಪಿರಲಿ, ನಾನು ನಿನ್ನನ್ನು ಇಲ್ಲಿ ಕರ್ತಂದಿರೋದು ಅನ್ನೋದು. ಹಾಗಲ್ಲ, ಸ್ವಲ್ಪ ಎಲ್ಲೋಗಿದ್ದೆ ನನಗೆ ಹೇಳ್ದೇನೆ ನೀನು? ಹಾಗಲ್ಲ, ಹೇಳಿದ್ನಲ್ಲ ಆಗಲೇ ನನಗೆ ಸ್ವಲ್ಪ ಕೆಲಸ ಇತ್ತು ಹಾಗೆ ಹೊರ್ಗಡೆ ಹೋಗಿದ್ದೆ ಅಂತ ಹೇಳಿ. ಅಲ್ಲ, ನಿನಗೆ ಅಷ್ಟೆಲ್ಲ ವಿಡಿಯೋ ಎಲ್ಲ ತೋರಿಸಿದ ಮೇಲೂ ನೀನು ಎಸ್ಕೇಪ್ ಆಗೋಕ್ಕೆ ಪ್ರಯತ್ನ ಪಡ್ತಿದ್ದೀಯಲ್ಲ, ಅಷ್ಟು ಧೈರ್ಯನ ನಿನಗೆ?
ಅಂತ ಹೇಳಿ ಹೇಳ್ತಾಳೆ. ಮುಂದಕ್ಕೇನು ಮಾತಾಡೋದಿಲ್ಲ. ಏನು ಭಾಳ ಅವಳ ಜೊತೆ, ಕಾವೇರಿ ಜೊತೆ ಭಾಳ ಪ್ರೇಮ, ಲವ್ವಿ ಡವ್ವಿ ಎಲ್ಲ ಏನು ಅಷ್ಟು ಕ್ಲೋಸ್ ಆಗಿದ್ದೆ, ಕ್ಲೋಸಾಗಿ ಮೂವ್ ಮಾಡ್ತಿದ್ದೆ, ಏನು ಸಮಾಚಾರ? ಏನಾದರೂ ನೀನೇ ಅವಳನ್ನು ಬೆಟ್ಟದಿಂದ ಕೆಳಗೆ ತಳ್ಳಿದ್ದು ಅಂತ ಏನಾರು ಹೇಳ್ಬಿಟ್ಟ? ಎಲ್ಲ ನಿಜಾಂಶನೂ ಬಾಯಿ ಬಿಟ್ಬಿಟ್ಟ ಹೇಗೆ ಅಂತ ಹೇಳಿ ಹೇಳ್ತಾಳೆ. ಹಾಂ ಹೇಳಿದಾಗ ಆ ಕೇಳಿದಂಥ ಪ್ರಶ್ನೆಗೆ ಅಗಸ್ತ್ಯಂಗೆ ಶಾಕ್ ಆಗುತ್ತೆ. ಅಯ್ಯೋ, ಕಾವೇರಿನಾಗಾದರೆ ಇವಳೇನಾ ಬೆಟ್ಟದಿಂದ ಕೆಳಗೆ ತಳ್ಳೋ ಕೇಳಿದ್ದು ಅಂತ ಹೇಳಿ ಭಾಳಷ್ಟು ನೋವು ಕೂಡ ಆಗುತ್ತೆ. ಹುಷಾರು, ನಾನೇನು ಕೂಡ ಹೇಳದೆ ನೀನು ಹೇಳಂಗೆ ಕೂಡ್ದವಳಿಗೆ ಅಂತ ಹೇಳಿ ಹೇಳ್ತಾಳೆ, ಎದುರಿಸ್ತಾಳೆ ಅವನನ್ನು. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.